Hello everyone, welcome back to my daily cooking vlog. As usual cooking ವ್ಲಾಗ್ನ ಇವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದಿದ್ದಾದ ನಂತರ ಲಿಸ್ಟ್ ಹಾಕ್ಕೊಂಡಿದ್ದೆ ಅಂತ ಹೇಳ್ತಿದ್ನಲ್ಲ, ಅದೇ ರೀತಿ ಲಿಸ್ಟ್ ಪ್ರಕಾರನೇ ಬೆಳಗ್ಗೆ ತಿಂಡಿ ಹಾಗೆ ಮಧ್ಯಾಹ್ನದ ಲಂಚ್ಗೂ ಸಹ ಲಿಸ್ಟ್ ಹಾಕಿದ್ದೆ. ಲಿಸ್ಟ್ ಪ್ರಕಾರ ಇವತ್ತು ಸೊಪ್ಪು ಬೇಳೆ ಬಸ್ಸಾರು ಮಾಡಬೇಕು ಅಂತಲೇ ಬರ್ಕೊಂಡಿದ್ದಿದ್ದು. ಸೊ ಹಾಗಾಗಿ ಹಿಂದಿನ ದಿನವೇ ಹೋಗಿ ಫ್ರೆಶ್ ಆಗಿ ಸೊಪ್ಪನ್ನು ತಂದಿಟ್ಟಿದ್ದೆ. ಒಂದು ರಾತ್ರಿ ಇಟ್ಟರೂ ಸ್ವಲ್ಪ ಬಾಡೋದಂಗಾಗುತ್ತೆ ಅಂತ ಬಿಡಿಸ್ಬಿಟ್ಟು ಸೊಪ್ಪನ್ನು ನೀಟಾಗಿ ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ. ಸೊ ಇವಾಗ ಬಸ್ಸಾರು ಮಾಡೋದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಬೇಳೆನ ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ಇಟ್ಟಿದ್ದೀನಿ. ಇಲ್ಲಿ ದಂಟಿನ ಸೊಪ್ಪನ್ನ 2 ಕಟ್ಟಾಗುವಷ್ಟು ತೊಗೊಂಡಿದ್ದೀನಿ ನಾನು. ದಂಟಿನ ಸೊಪ್ಪನ್ನ ಹಿಂದಿನ ದಿನವೇ ನೀಟಾಗಿ ಎಲ್ಲ ಬಿಡಿಸಿ ನಾನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಯಾವುದೇ ಸೊಪ್ಪಾದ್ರೂ ಒಂದು 3ರಿಂದ 4 ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ತುಂಬಾ ಅದರಲ್ಲಿ ಮಣ್ಣಿನ ಅಂಶ ಇರುತ್ತೆ. ಹಾಗಾಗಿ ಸೊ ನಾನೂ ಸಹ ಒಂದು ಅಗಲವಾಗಿರುವಂಥ ಪಾತ್ರೆಗೆ ಹಾಕಿ ಒಂದು 3ರಿಂದ 4 ಸಲನೇ ವಾಶ್ ಮಾಡ್ತಾಯಿದ್ದೀನಿ. ಪದೇ ಪದೇ ಎಷ್ಟು ವಾಶ್ ಮಾಡಿದ್ರೂ ಅಷ್ಟರಲ್ಲಿ ಅದರಲ್ಲಿ ಮಣ್ಣು ಬರ್ತಾನೆ ಇತ್ತು. ಸೊ ನೋಡಿ, ಅದು ನೀರೆಲ್ಲ ಡಿಸ್ಕಾರ್ಡ್ ಮಾಡಿ ಒಂದು 3 ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ದಂಟನ್ ಸೊಪ್ಪಿನ ಬದಲಾಗಿ ಮಿಕ್ಸ್ ಸೊಪ್ಪನ್ನು ಸಹ ಹಾಕ್ಬೋದು, ಇಲ್ಲ ಬರೀ ಮೆಂತ್ಯ ಸೊಪ್ಪಲ್ಲೂ ಮಾಡ್ಬೋದು, ಪಾಲಕ್ ಸೊಪ್ಪಲ್ಲೂ ಮಾಡ್ಬೋದು. ದಂಟನ್ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾನು ವಾರದಲ್ಲಿ ಒಂದು ಸಲನಾದರೂ ಸೊಪ್ಪಿಂದು ಏನಾದರೂ ಅಡುಗೆ ಮಾಡ್ತಾನೆ ಇರ್ತೀನಿ. ಇವಾಗ ನೀಟಾಗಿ ತೊಳೆದಿಟ್ಕೊಂಡಿರೋವಂಥ ಸೊಪ್ಪನ್ನು ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡಿ ಬೇಳೆ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಜಸ್ಟ್ ಒಂದೇ ಒಂದು ವಿಸಲ್ ಕೂಗಿಸ್ಕೋಬೇಕು ಅಷ್ಟೇ, ಜಾಸ್ತಿ ಬೇಯಿಸಬಾರ್ದು. ಒಂದೇ ವಿಸಲ್ಗೆ ಇಲ್ಲಿ ಬೇಳೆನೂ ಸಹ ಬೆಂದೋಗಿತ್ತು. ಸೊ ನೀವು ಕುಕ್ಕರ್ನಲ್ಲಿ ಕೂಗಿಸ್ಲಿಕ್ಕೆ ಇಷ್ಟಪಡದೇ ಇದ್ದವರು ಓಪನ್ ಪ್ಯಾನ್ನಲ್ಲೂ ಸಹ ನೀವು ಬೇಯಿಸಿ ಇಟ್ಕೋಬೋದು. ಅದು ಒಂದು ಕೂಗು ಬರೋ ಅಷ್ಟರಲ್ಲಿ ನಾನು ಪಲ್ಯಕ್ಕೆ ಹಾಗೆ ಬಸ್ಸಾರಿಗೆ ಏನೇನು ಬೇಕು ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಇಲ್ಲಿ. ಸೊ ಕುಕ್ಕರ್ ಒಂದು ವಿಸಲ್ ಬಂದಿದೆ, ಅದು ಸ್ಟವ್ನ ಆಫ್ ಮಾಡಿದ್ದೀನಿ. ಇವಾಗ ಅದು ಪ್ರೆಷರ್ ಸ್ವಲ್ಪ ಡೌನ್ ಆಗೋ ಅಷ್ಟರಲ್ಲಿ ಬಸ್ಸಾರಿಗೆ ರುಬ್ಕೊಬಿಡೋಣ. ಇಲ್ಲಿ ಒಂದು ಮಿಕ್ಸರ್ ಜಾರಿಗೆ ನಾನು ಒಂದು 5 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ, ಒಂದು ಹುಳಿ ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಸಹ ಸೇರಿಸಿದ್ದೀನಿ. ಇಲ್ಲಿ 1.5 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಸೇರಿಸ್ತಾ ಇದ್ದೀನಿ. ಅಷ್ಟೇ ಪ್ರಮಾಣ, ಅಂದರೆ 1.5 ಸ್ಪೂನ್ ಆಗುವಷ್ಟೇ ಸಾಂಬಾರು ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಯಾವಾಗಲೇ ನಾನು ಬಸ್ಸಾರಾಗಲಿ ಯಾವುದೇ ಮಸಪ್ಪು ಅಥವಾ ಏನೇ ಸಾಂಬಾರು ಮಾಡಿದ್ರೂ ಸ್ವಲ್ಪ ಹೆಚ್ಚಿಗೆನೇ ಆಗ್ತಾಯಿತ್ತು, ಅಂದರೆ 2 ದಿನಕ್ಕೆ ಆಗುವಷ್ಟಾಗಿ ಹೋಗ್ತಾಯಿತ್ತು. ಸೊ ಇವತ್ತು ಕಡಿಮೆನೇ ನೀರು ಹಾಕಿ ಎಲ್ಲ ಮಾಡೋಣ ಅಂತ ಮಾಡಿದ್ದೀನಿ. ಪರ್ಫೆಕ್ಟಾಗಿ ಆಗಿದೆ, ಒಂದೇ ದಿನಕ್ಕೆ ಖಾಲಿ ಆಗೋ ರೀತಿಯಲ್ಲಿ. ಏನಂದರೆ ಸೊಪ್ಪು ಜಾಸ್ತಿ ಇದೆ ಅಂತ ಅಂದ್ಕೊಂಡು ಜಾಸ್ತಿ ನೀರು ಹಾಕ್ಬಿಡ್ತಾಯಿದ್ದೆ. ಸೊ ಈ ಸಲ ಸೊಪ್ಪನ್ನ ಸ್ವಲ್ಪ ಕಡಿಮೆನೇ ನೀರು ಹಾಕಿದ್ದೀನಿ, ಪರ್ಫೆಕ್ಟಾಗಿ ಆಗಿದೆ.
ಮೊದಲಿಗೆ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಬದಲಾಗಿ ನೀವು ಹಸಿರು ಮೆಣಸಿನ್ಕಾಯಿನೂ ಸಹ ಖಾರಕ್ಕೆ ಸೇರಿಸ್ಕೋಬೋದು. ಇವಿಷ್ಟು ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯ್ತಾ ಇದ್ದ ಹಾಗೆಯೇ ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸಿದ್ದೀನಿ ನಾನು. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿನೂ ಸಹ ಹಾಕ್ತಾಯಿದ್ದೀನಿ. ಕಾಯಿ ತುರಿ ನಾನು ಯಾವಾಗಲೂ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ಈ ರೀತಿ ಗಟ್ಟಿಯಾಗಿದೆ. ಬಿಸಿ ಸೊಪ್ಪು ಹಾಕಿದ ನಂತರ ಅದು ಸಹ ಕರೆಕ್ಟಾಗಿ ಡೀಪ್ ಫ್ರೈಸ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಒಂದೇ ಒಂದು ವಿಸಲ್ಗೆ ಬೇಳೆ ಎಲ್ಲ ಬೆಂದೋಗಿದೆ. ನಿಮ್ಗೆ ಈ ರೀತಿ ಬೇಡ ಅಂತ ಅಂದವರು ಓಪನ್ ಪ್ಯಾನ್ನಲ್ಲೇ ಬೇಯಿಸ್ಕೋಬೋದು ಬೇಳೆ ಹಾಗೆ ಸೊಪ್ಪು. ಬಟ್ ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತೆ, ಹಾಗೆ ಗ್ಯಾಸನ್ನು ಸ್ವಲ್ಪ ಜಾಸ್ತಿನೇ ಎಳೆಯುತ್ತೆ. ಹಾಗಾಗಿ ನಾನು ಕುಕ್ಕರ್ನಲ್ಲೇ ಹಾಕಿ ಬೇಯಿಸಿದೆ. ಇವಾಗ ಬೇಳೆ ಹಾಗೆ ಸೊಪ್ಪನ್ನು ಸಪ್ರೇಟ್ ಮಾಡಿ ಇದರೊಟ್ಟಿಗೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಬೇಯಬೇಕಾದ್ರೆ ಉಪ್ಪು ಹಾಕಿರಲಿಲ್ಲ ನಾನು, ಹಾಗಾಗಿ ಸ್ವಲ್ಪ ನೀರಿನ ಅಂಶ ಇದ್ದಂಗಿತ್ತು. ಸೊ ಹಾಗಾಗಿ ಅದೊಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಇಂಗೋವರೆಗೂ ಓಪನ್ ಪ್ಯಾನ್ನಲ್ಲೇ ಹಾಗೆ ಬಿಟ್ಟು ಬೇಯೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಬಸ್ಸಾರ್ಗೂ ಸಹ ರೆಡಿ ಮಾಡ್ಕೊಬಿಡೋಣ ಅಂತ ಇನ್ನೊಂದು ಪ್ಯಾನ್ ಇಟ್ಟು ಅದಕ್ಕೂ 1 ಸ್ಪೂನ್ ಅಥವಾ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಇದಕ್ಕೂ ಅಷ್ಟೇ ನಾರ್ಮಲ್ ಒಗ್ಗರಣೆ ಸಾಮಾನು ಏನೇನು ಹಾಕ್ತೀವಲ್ವ ಅದನ್ನು ಹಾಕಬೇಕು. ನಾನಿಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಗೆಯೇ ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇದ್ದವರು ಇಂಗನ್ನು ಸೇರಿಸ್ಕೋಬೋದು. ಆದರೆ ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಒಗ್ಗರಣೆ ಹಾಕೇ ಹಾಕ್ತೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಉಪಯೋಗಿಸೋದನ್ನು ಸ್ವಲ್ಪ ಜಾಸ್ತಿನೇ. ಒಗ್ಗರಣೆಯಲ್ಲಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಾಯಿದ್ದ ಹಾಗೆ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಹಾಗೆಯೇ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಬೇಯಿಸಿ ಬಸ್ತಿಟ್ಕೊಂಡಿದ್ದಂಥ ಬೇಳೆ ಹಾಗೆ ಸೊಪ್ಪಿನ ರಸ ಇದೆಯಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪನೇ ಸ್ವಲ್ಪ ರಸ ಬಂದಿದ್ದು. ಸೊ ಒನ್ ಡೇಗೆ 3 ಜನಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಯಿತು ಇದು. ಆ ರೀತಿ ಮಾಡ್ಕೊತಾ ಇದ್ದೀನಿ ಅಡುಗೆ. ಸೊ ಆಲ್ಮೋಸ್ಟ್ ಇವಾಗ ಯಾಕೆಂದರೆ ಲಿಸ್ಟ್ ಹಾಕ್ಕೊಂಡಿದ್ದೀನಿ ಅಲ್ವಾ, ದಿನ ಏನೇನು ಸಾಂಬಾರು ಮಾಡಬೇಕು ಅಂತ, ಅದೇ ರೀತಿ ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಪ್ರಮಾಣದಲ್ಲೇ ಮಾಡ್ಕೋಬೇಕು. ಹಾಗಾಗಿ ಫೈನಲ್ ಆಗಿ ಎರಡಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಬಸ್ಸಾರಿಗೆ ಒಂದು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿನೂ ಸಹ ಸೇರಿಸಿದ್ದೀನಿ, ರುಚಿ ಚೆನ್ನಾಗಿ ಬರುತ್ತೆ ಅಂತ. ಸೊ ನೋಡಿ, ಇಲ್ಲಿ ಸೊಪ್ಪು ಬೇಳೆ ಪಲ್ಯ ರೆಡಿ ಆಯಿತು. ಹಾಗೆಯೇ ಬಸ್ಸಾರು ಇನ್ನೊಂದು ಸ್ವಲ್ಪ ಕುದಿಬೇಕು, ಚೆನ್ನಾಗಿ ಕುದಿಲಿ ಅದು. ಸೊ ಇಲ್ಲಿ ನೋಡಿ, ನೀರು ದೋಸೆ, ಮೆಣಸಿನ್ಕಾಯಿ ಚಟ್ನಿ ಬೆಳಗ್ಗೆ ತಿಂಡಿಗೆ ಅಂತ ಲಿಸ್ಟಲ್ಲಿ ಹಾಕ್ಕೊಂಡಿದ್ದೆ. ಸೊ ಅದೇ ರೀತಿ ನಾನು ಮೆಣಸಿನ್ಕಾಯಿ ಚಟ್ನಿ ಹಾಗೆ ನೀರು ದೋಸೆ ಎರಡೂ ಸಹ ಮಾಡಿದ್ದೆ. ದೋಸೆ ಹಿಟ್ಟು ಇನ್ನೂ ಸ್ವಲ್ಪ ಮಿಕ್ಕಿದೆ, ರಾತ್ರಿಗಿದೆ ಆಗುತ್ತೆ, ರಾತ್ರಿಗೆ ಅನ್ನ ಏನು ಮಾಡಲ್ಲ ನಾನು. ಸೊ ನೀರು ದೋಸೆ ಜೊತೆಗೆ ಬಸ್ಸಾರು ಹಾಗೆ ಪಲ್ಯ ಇದ್ದರೆ ಪಲ್ಯನ ನೆಂಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಬಸ್ಸಾರು ಸಹ ಚೆನ್ನಾಗಿ ಕುದ್ದಿದೆ. ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನಮ್ಮನೆಯಲ್ಲಿ ಸ್ವಲ್ಪ ಮುದ್ದೆ ಕಡಿಮೆನೇ ತಿನ್ನೋದು, ಹಾಗಾಗಿ ನಾನು ಸ್ವಲ್ಪ ರೈಸ್ನೇ ಜಾಸ್ತಿ ಮಾಡಿದ್ದೀನಿ ಇಲ್ಲಿ.
ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ, ಬಸ್ಸಾರು, ಹಾಗೆ ಬಿಸಿ ಬಿಸಿಯಾಗಿರೋವಂಥ ಪಲ್ಯ, ಸೈಡಲ್ಲಿ ಒಂದು ಸ್ವಲ್ಪ ಉಪ್ಪಿನಕಾಯಿ, ಅದರಲ್ಲೂ ಮಾವಿನಕಾಯಿ ಉಪ್ಪಿನಕಾಯಿ ಇದ್ದರೆ ಅದ್ರ ರುಚಿನೇ ಬೇರೆ. ಮಾವಿನಕಾಯಿ ಉಪ್ಪಿನಕಾಯಿ ಆಲ್ಮೋಸ್ಟ್ ಇವಾಗ ಸೀಸನ್ ಇನ್ನೇನು ಕ್ಲೋಸ್ ಆಗ್ತಾ ಬರ್ತಾ ಇದೆ. ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ ಡ್ರೈ ಮಾಡಿ ಯಾವ ರೀತಿ ಮಾವಿನಕಾಯಿನ ಸ್ಟೋರ್ ಮಾಡ್ಕೋಬೋದು ಅಂತ. ನೀವೂ ಸಹ ಸ್ಟೋರ್ ಮಾಡಿಟ್ಕೊಳ್ಳಿ, ವರ್ಷ ಪೂರ್ತಿ ಮಾವಿನಕಾಯಿ ಉಪ್ಪಿನಕಾಯಿನ ರುಚಿ ನೋಡ್ಬೋದು ನೀವು. ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದು ಯಾವಾಗ ಮನೆ ಊಟ ತಿಂತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ನೆಮ್ಮದಿ ಅಂತ ಅನ್ನಿಸ್ತಾ ಇದೆ ನನಗೆ ಊಟ ಮಾಡ್ತಾಯಿದ್ರೆ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಪೂರ್ತಿ ಬೆಳಗ್ಗೆ ಟಿಫನ್ ಹಾಗೆ ಮಧ್ಯಾಹ್ನದ ಲಂಚ್ ವ್ಲಾಗ್ ಬೇಕು ಅಂದ್ರೂ ಕಮೆಂಟ್ ಮಾಡಿ ತಿಳಿಸಿ, ಎರಡನ್ನೂ ಕವರ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. Thank you.